ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ SSP ಸಂಬಂಧಪಟ್ಟಿರೋ ಕೆಲವೊಂದು ಗುಡ್ ನ್ಯೂಸ್ಗಳನ್ನ ಹೇಳ್ತಾ ಇದ್ದೀನಿ. ಸೊ ಈ ನ್ಯೂಸನ್ನು ಕೇಳಿದ್ರೆ ನಿಮ್ಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಎಷ್ಟೋ ಜನ SSP scholarship date ಮುಗ್ದಿದೆ ಅಂತ ತಿಳ್ಕೊಂಡಿದ್ರಿ. ಸೊ ಆಲ್ರೆಡಿ ಮುಗ್ದಿದೆ, ಡೇಟ್ ಇನ್ನೂ ಎಕ್ಸ್ಟೆಂಡ್ ಆಗಿಲ್ಲ, ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ, ನಾನು ಫೈನಲ್ ಸಬ್ಮಿಟ್ ಆಗ್ತಾ ಇಲ್ಲ. ಸೊ ಡೇಟ್ ಎಕ್ಸ್ಟೆಂಡ್ ಆಗುತ್ತಾ ಇಲ್ವಾ ಅಂತ ಎಷ್ಟೋ ಜನ ಕನ್ಫ್ಯೂಸನ್ ಇತ್ತು. ಸೊ ಇವಾಗ ಏನು ಪ್ರಾಬ್ಲಮ್ ಇಲ್ಲ, ನಾನು ಆಲ್ರೆಡಿ ನಿಮ್ಗೆ ಮುಂಚಿತವಾಗಿಯೇ ಒಂದು ವಿಡಿಯೋ ಮಾಡಿದ್ದೆ, ಜಾಸ್ತಿ ಟೆನ್ಷನ್ ತೊಗೊಳ್ಬೇಡ್ರಿ. ಇನ್ನು ಯಾರ್ದು SSP scholarship ಹಾಕಾಗಿಲ್ಲ ಅವ್ರದ್ದು ಜಾಸ್ತಿ ಟೆನ್ಷನ್ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ. SSP date extend ಆಗುತ್ತೆ ಮತ್ತು 1 ಮಂತು ಅಂತ ಹೇಳಿದ್ದೆ. ನಾನು ಹೇಳಿರೋ ರೀತಿಯೇ ಡೇಟ್ ಆಲ್ರೆಡಿ ಎಕ್ಸ್ಟೆಂಡ್ ಆಗಿದೆ, ವೆಬ್ಸೈಟ್ನಲ್ಲೂ ಕೂಡ ಅಪ್ಡೇಟ್ ಆಗಿದೆ. ಇವಾಗ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ಗಳನ್ನು ಹಾಕಿ ಸಬ್ಮಿಟ್ ಕೊಡ್ಬೋದು. ಸೆಕೆಂಡ್ ಸ್ಟೆಪ್ ಪ್ರಾಬ್ಲಮ್ ಬರ್ತಿರೋರು ಕಾಲೇಜ್ನಲ್ಲಿ ಡಿಸ್ಕಸ್ ಮಾಡಿ ಅದನ್ನು ಕಾಲೇಜ್ನಲ್ಲಿ ಸರ್ಸ್ಗೆಲ್ಲ ಸರ್ಸ್ಗೆ ಹೇಳಿ ಅದನ್ನು ಯೂನಿವರ್ಸಿಟಿ ಕಡೆಯಿಂದ ನೀವು ಅಪ್ಡೇಟ್ ಮಾಡ್ಕೊಳ್ಬೋದು. ಸೊ ಅಪ್ಡೇಟ್ ಮಾಡ್ಕೊಂಡ ತಕ್ಷಣ ಆಟೋಮೆಟಿಕ್ಲಿ ನಿಮ್ಮ ಕಾಲೇಜ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಇನ್ನೂ ಒಂದು ತಿಂಗಳ ಟೈಮ್ ಇದೆ. ಸೊ ಅಷ್ಟರಲ್ಲಿ ಕಾಲೇಜ್ ಡೀಟೇಲ್ಸ್ನೆಲ್ಲ ನೀವು ಅಲ್ಲಿ ಬರೋ ಥರ ಎಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಯಾರಿಗೆ ಇನ್ನೂ ಎಡಿಟ್ ಆಪ್ಷನ್ ಎಲ್ಲ ಹೇಳ್ತಾ ಇದ್ದೀರಾ, ಎಡಿಟ್ ಆಪ್ಷನ್ ಒಂದ್ಸಲ ಎಡಿಟ್ ಆಪ್ಷನ್ ನೀವು ಮಾಡಿಬಿಟ್ರೆ ಇನ್ನೊಂದ್ಸಲ ಇರಲ್ಲ. ಸೊ ಫಸ್ಟ್ ಸ್ಟೆಪ್ ಸೇವ್ ಕೊಟ್ಟ ತಕ್ಷಣವೇ ಬ್ಯಾಕ್ ಬರಬೇಡ್ರಿ, ಫಸ್ಟ್ ಎಡಿಟ್ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಒಂದ್ಸಲ ಬ್ಯಾಕ್ ಬಂದರೆ ಎಡಿಟ್ ಆಪ್ಷನ್ ಸಿಗಲ್ಲ. ಸೊ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಲಾಸ್ಟ್ ಡೇಟ್ ಎಲ್ಲಿಂದ ಎಲ್ಲಿವರೆಗೂ ಅಂತ ಅಂದರೆ, ಸೊ ನೆಕ್ಸ್ಟ್ ಮಂತು ಅಕ್ಟೋಬರ್ 15ನೇ ತಾರೀಕುವರೆಗೂ ಕೊನೆಯ ದಿನಾಂಕ ಆಗಿರುತ್ತೆ. ಸೊ 15ನೇ ತಾರೀಕೊಳಗೆ ಅಪ್ಲಿಕೇಶನ್ಗಳನ್ನು ಯಾರು ಇನ್ನೂ ಹಾಕೊಳ್ಳಿಲ್ಲ, ಎಷ್ಟು ಜನಕ್ಕೆ SSP scholarship start ಆಗಿದೆ, ಎಷ್ಟು ಜನಕ್ಕೆಲ್ಲ ಮಾಹಿತಿನೇ ಇರಲ್ಲ. ಸೊ ಅವ್ರಿಗೆಲ್ಲ ಈ ವಿಡಿಯೋದಿಂದ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ಇದೇ ರೀತಿ ಹೊಸ ಹೊಸ SSPಗೆ ಸಂಬಂಧಪಟ್ಟಿರೋ ಅಪ್ಡೇಟ್ಗಳಾಗಲಿ, ಗೌರ್ಮೆಂಟ್ scholarship ಆಗಲಿ, ಪ್ರೈವೇಟ್ scholarship ಆಗಲಿ, ಹಾಗೂ ಗೌರ್ಮೆಂಟ್ ಜಾಬು, ಪ್ರೈವೇಟ್ ಜಾಬು ಮತ್ತು ಅಪ್ಲಿಕೇಶನ್ ಹಾಕುವ ರೀತಿ ಪ್ರತಿಯೊಂದನ್ನು ಕೂಡ ಕಾಲೇಜ್ ಸಂಬಂಧಪಟ್ಟಿದ್ದಾಗಲಿ ಪ್ರತಿಯೊಂದನ್ನು ಕೂಡ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದರಿಂದ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ನೀವು ಡೈರೆಕ್ಟಾಗಿ ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ, ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಕಸ್ಮಾತಾಗಿ ನಿಮ್ಗೆ ಅಪ್ಲಿಕೇಶನ್ ಹಾಕೊಳ್ಳಿಕ್ಕೆ ಗೊತ್ತಾಗಿಲ್ಲ ಅಂತ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ತೀನಿ. ಸೊ ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ಅಪ್ಲಿಕೇಶನ್ನ ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ SSPಗೆ ಸಂಬಂಧಪಟ್ಟಿರೋ ಅಪ್ಡೇಟ್ಗಳು ಬಂದರೆ ಬೇಗ ಬೇಗ ಅಪ್ಡೇಟ್ ಮಾಡ್ತೀನಿ. ಸೊ ಡೇಟ್ ಎಕ್ಸ್ಟೆಂಡ್ ಆಗಿದೆ, ತುಂಬ ಸಿಹಿ ಸುದ್ದಿ ನಿಮಗೆಲ್ಲರಿಗೂ. ಸೊ ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.